ಯಾರಿಗೆ ಹೆಚ್ಚು ಮತ ಬರ್ಬೋದು, ಯಾರು ಗೆಲ್ಬೋದು, ಯಾರು ಬರ್ತೀರ ಅಂತ?
ಧಾರವಾಡ ಕ್ಷೇತ್ರ ಮತಕ್ಷೇತ್ರದಿಂದ ಈ ಬಾರಿ ಮತ್ತೆ ಪುನಃ ನಮ್ಮ ಗುರುಗಳಾದಂತಹ ಪ್ರಹ್ಲಾದ್ ಜೋಶಿ ಅವರು ಮತ್ತೆ ಈ ಬಾರಿಯೂ ಅತಿ ಹೆಚ್ಚು ಮತಗಳಿಂದ ಆರಿಸಿ ಬರ್ತಾರಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಈ ಉಳಿದವರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಬಡವರು ಬಂಧು ಆದಂತ ನಮ್ಮ ಕ್ಷೇತ್ರದ MP Pralhad Joshi ಬಡವರಿಗೂ ಬಗ್ಗರಿಗೂ ಯಾವುದೇ ರೀತಿ ಅನ್ಯಾಯ ಇಲ್ಲದೆ ಎಲ್ಲರಿಗೂ ಸಹ ಪರಿಹಾರವನ್ನು ಕೊಡುತ್ತಿರುವ ನಮ್ಮ ಕ್ಷೇತ್ರದ ಪ್ರಹ್ಲಾದ್ ಜೋಶಿ ಅವರೇ ಮತ್ತೆ ಪುನಃ ಆರಿಸಿ ಬರ್ತಾರೆ. ಸೋಲಿಲ್ಲದ ಸರ್ದಾರ ಅಂತೇಳಿ ಮತ್ತೆ ಅವರು ಈ ಬಾರಿ ನಿರೂಪಿಸ್ತಾರೆ ಅಂತೇಳಿ ಈ ನಿಮ್ಮ ಮೀಡಿಯಾ ಮುಖಾಂತರ ನಾನು ಹೇಳಲು ಇಚ್ಛಿಸುತ್ತೇನೆ.
ಈಗ 400 ಸೀಟ್ ಬರ್ತಾವ ಅಂತೇಳಿ ಗ್ಯಾರಂಟಿ ಆಗಿದ್ರು, ಬರ್ಬೋದಾ?
100% ಆದ್ರೂ ಯಾವುದೇ ಡೌಟ್ ಇಲ್ಲ. ಅಬ್ಕಿ ಬಾರ್ 400 ಪಾರ್ ಅಂತ ಹೇಳಿ ಮೋದಿ ಅವರು ಘೋಷಣೆ ಕೊಟ್ಟಿದಾರಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರು, ಅಬ್ಕಿ ಬಾರ್ 400 ಪಾರ್ ಅಂತ ಹೇಳಿದಾರೆ. ಅದೇ ರೀತಿಯಾಗಿ ಅವರೇ ಹೇಳಿದಾರೆ ಅನ್ಬೇಕು, ನಾವ್ ಹೇಳ್ತಿರೋದು ಯಾವ್ದಿದ್ರಲ್ಲ. ಈ ಬಾರಿ ಮತ್ತೆ 400 ಸೀಟ್ಗಳ ಮತಗಳಿಂದ ಅಂತರದಿಂದ ಬಂದೇ ಬರ್ತೀವಿ. ಮತ್ತೆ ಪುನಃ ಚುಕ್ಕಾಣಿ ಅಂತಾರಾಷ್ಟ್ರೀಯ ರಾಷ್ಟ್ರ ಮಟ್ಟದಲ್ಲಿ ಆಗಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚುಕ್ಕಾಣಿ ಮೋದಿ ಅವರು ಹಿಡದೇ ಇಡ್ತಾರೆ. ದೆಹಲಿಯಲ್ಲಿ ಮೋದಿ ಆದ್ರೆ ಧಾರವಾಡದಲ್ಲಿ ಜೋಶಿ ಅವರು ಬಂದೇ ಬರ್ತಾರೆ ಅಂತೇಳಿ ಈ ಪ್ರಕಾರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಬಿಜೆಪಿ ಬಂದ್ರೆ ಜೋಶಿ ಅವರು ಹುಬ್ಳಿಗೆ ಡೆವಲಪ್ ಮಾಡ್ಬೋದು ಅಂತೀರಿ ನೀವು?
100%. ಈಗ ಆದ್ರೆ ಸುಮಾರು ಕಡೆ ಡೆವಲಪ್ಮೆಂಟ್ ಮಾಡಿದ್ದಾರೆ. IIIT ತಂದಿದ್ದಾರೆ, IIT ತಂದಿದ್ದಾರೆ. ಇವ್ರು ನಮ್ಮ ಏರ್ಪೋರ್ಟ್ ಅಲ್ಲಿ ಒಂದು ಸುಧಾರಣೆ ಮಾಡಿದ್ದಾರೆ. ನಮ್ಮ ರೈಲ್ವೆ ಸ್ಟೇಷನ್ ವಿಶ್ವದ ಅತಿ ದೊಡ್ಡ ಪ್ಲಾಟ್ಫಾರ್ಮ್ ಅನ್ನ ಮಾಡಿದ್ದಾರೆ. ಇನ್ನು ಏನ್ ಬೇಕಾಗಿದೆ ಜನರಿಗೆ? ಗೃಹ ಯೋಜನೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮಾಡಿದ್ದಾರೆ. ಮತ್ತೆ ರೈತರಿಗೆ ಸಹ ಅನುಕೂಲವಾಗುವಂತ ಎಲ್ಲಾ ಬೆಲೆಗಳನ್ನ ಇದನ್ನ ಮಾಡುವ ಎಲ್ಲಾ ಕೇಂದ್ರಗಳನ್ನ ರೆಡಿ ಮಾಡಿಕೊಟ್ಟಿದ್ದಾರೆ ರೈತರಿಗೆ. ಇನ್ನು ನಾವು ಹೆಚ್ಚಿನ ನಿರೀಕ್ಷೆ ಮಾಡುವಂತದ್ದು ಏನಿದೆ?
ಸಿದ್ದರಾಮಯ್ಯ ಗೆಲ್ಲುದ್ರಿ ಈಗ. ಅವ್ರು ನಮಗೆಲ್ಲಾ ಸಹಾಯ ಮಾಡ್ಯಾರ್ರಿ. ನಮ್ಗ ಬಸ್ ಫ್ರೀ ಮಾಡ್ಯಾರ್ರಿ ನಮ್ಮ ಹೆಣ್ಮಕ್ಳಿಗೆ. ಮತ್ತೆ ರೇಷನ್ ಇಂದ ದುಡ್ಡು ಹಾಕ್ತಾರ್ರಿ. ತಿಂಗಳ 2000 ರೂಪಾಯಿ ಹಾಕ್ತಾರ್ರಿ ನಮ್ಗ. ನಮ್ ಕುಟುಂಬ ಆರಾಮ ಐತೆರಿ. ನಮ್ಮ ಮಕ್ಕಳಿಗೆ ಶಾಲಿ ಕಲಿಯಾಕ ಎಲ್ಲಾ ಇದನ್ನ ಸವಲತ್ತು ಮಾಡ್ಯಾರ್ರಿ. ಚೆನ್ನಾಗಿ ನೋಡ್ಕೊಂಡ್ ಹೋಗ್ತಾರ್ರಿ. ನಾವು ಅವ್ರನ್ನ ಹಾರಿಸ್ತಿರ್ತೀವ್ರಿ. ಮತದಾಗಿಂತ್ರ. ಹ್ಞೂನ್ರಿ.
ಈಗ ಬಿಜೆಪಿನವ್ರು ಅಂತಾರಲ್ರಿ, ನಾವು ವಿಕಸಿತ ಭಾರತ್ ಮಾಡಿವಿ, ನಾವೆಲ್ಲ ಡೆವಲಪ್ ಮಾಡಿವಿ ಅಂತಾರಲ್ಲ.
ಏ ಇಲ್ರಿ ಸರ್, ಮೊದಲಿಲಿಂತ್ರ ಜನತಾ ಸರ್ಕಾರ ಅದ ಅನ್ನ ಹಾಕೈತ್ರಿ. ನಮಗ್ ಇರಾಕ ಮನಿ ಹಾಕ್ಸಿ ಕೊಟ್ಟಾರ್ರಿ. ಮತ್ತೆ ನಮಗ ಈಗ ಕುಟುಂಬಕ್ಕ ರೇಷನ್ ಕೊಡ್ತಾರ. ಮತ್ತೆ ಬಸ್ ಫ್ರೀ ಮಾಡ್ಯಾರ್ರಿ. ಮತ್ತೆ ತಿಂಗಳ 2000 ರೂಪಾಯಿ ಹಾಕ್ತಾರ. ನಮ್ಮ ಮಕ್ಕಳಿಗೆ ಸ್ಕೂಲ್ಗೆ ಎಲ್ಲಾ ಫ್ರೀ ಮಾಡ್ಯಾರ್ರಿ. ಹಾಸ್ಟೆಲ್ ಫ್ರೀ ಆಗೈತ್ರಿ. ಮತ್ತೆ ಬುಕ್, ಪೆನ್ ಫ್ರೀ. ಮತ್ತೆ ಅವ್ರಿಗೆ ಊಟ ಎಲ್ಲಾ ಫ್ರೀ. ಅವ್ರು ನಮ್ಮನ್ನ ಚೆನ್ನಾಗಿ ನೋಡ್ಕೊಂತಾರ್ರಿ. ನಮ್ಗೆ ಇರಾಕ ನೆರಳು ಕೊಟ್ಟಾರ್ರಿ ಅವ್ರು. ಹ್ಞೂನ್ರಿ.
ಈಗ ಬಿಜೆಪಿ ಬೇಡ ಅಂತೀರಿ?
ಬಿಜೆಪಿ ಬ್ಯಾಡ್ರಿ ನಮಗ.
ಕಾಂಗ್ರೆಸ್ ಬರ್ಬೇಕಂತೀರಿ?
ಕಾಂಗ್ರೆಸ್.
Okay, okay.
ಅವ್ರಲಿಂತ್ರ ನಾವು.